malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಜಾತಿಯ ಸಮೀಕ್ಷೆಯ ಮುನ್ನೆಲೆ ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೆ 1,65,000 ಗಣತಿದಾರರನ್ನು ಉಪಯೋಗಿಸಿಕೊಂಡು ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಸಮೀಕ್ಷೆ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂಥೇಳಿ ಹೇಳಿಕೊಂಡು ಜಾತಿಯ ಗಣತಿಯನ್ನೇ ಮಾಡುವಂಥ ಒಂದು ಕ್ರಮವನ್ನು ಈಗಾಗಲೇ ಜರುಗಿಸುವಂಥ ಕಾರ್ಯಗಳು ಬಹಳ ಭರಾಟೆಯಿಂದ ಸ್ಟಾರ್ಟ್ ಆಗಿದೆ. ಇವರು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಹೇಳ್ಕೊತಾರೆ. ಆದರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಆದೇಶ ಸಂಖ್ಯೆ CR 23/2025, 19/8/2025ರಂದು ಒಂದು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂದರೆ, ರಾಜ್ಯದಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನತೆಯನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ಜಾತಿಗಳಿಗೂ ಸಹಿತ ಒಂದು ಸಂಕೇತ ಸಂಖ್ಯೆಯನ್ನು ಕೊಟ್ಟು, ಇದರಲ್ಲಿ ನೀವು ಯಾವ ಒಂದು ಸಂಕೇತ ಸಂಖ್ಯೆಗೆ ಒಳಪಡ್ತೀರಿ, ಅದನ್ನು ಸಮೀಕ್ಷೆಗೆ ಬಂದಾಗ ತಿಳಿಸಿ ಅಂತ ಹೇಳ್ತಾ ಇರುವಂಥ ಒಂದು ಪ್ರಕಟಣೆ ಎಲ್ಲೆಡೆ ಬಂದಿದೆ. ಅದಕ್ಕೆ ಆಕ್ಷೇಪಣೆಗಳೇನಾದರೂ ಇದ್ದರೆ 7 ದಿನಗಳ ಒಳಗಾಗಿ ಕೊಡಬೇಕು ಅಂತ ಹೇಳಿದರು. ಅದನ್ನು ಸಹಿತ ಸಾಕಷ್ಟು ಸಂಘ ಸಂಸ್ಥೆಗಳು ಆಕ್ಷೇಪಣೆಗಳನ್ನು ಕೊಟ್ಟಾಗಿದೆ. ಈ ಒಂದು ನಡೆಯಲ್ಲಿ ಇವರು ಸಮೀಕ್ಷೆಯನ್ನು ಯಾವ ಥರ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದಾರೆ ಅಂದರೆ, ಪ್ರತಿ ಮನೆಗೂ ಸಹಿತ ವಿದ್ಯುತ್ ಮೀಟರ್ ಬಿಲ್ ನಿರ್ವಾಹಕರ ಜೊತೆಗೆ ಈಗಾಗಲೇ ಎಷ್ಟು ಮೀಟರ್ಗಳದಾವೋ ಅಷ್ಟು ಕುಟುಂಬಗಳು ಕರ್ನಾಟಕದಲ್ಲಿ ಇದ್ದಾವೆ ಅನ್ನುವಂಥ ಒಂದು ನಿರ್ಧಾರವನ್ನು ಇವರು ಕಂಡುಕೊಂಡಿದ್ದಾರೆ. ಅದೇ ಪ್ರಕಾರ ಬಳಕೆಯ ವಿದ್ಯುತ್ ಮೀಟರ್ ಬಿಲ್ಗಳಿಗೆ ಪ್ರತಿಯೊಂದಕ್ಕೂ ಸಹಿತ ಅದರದೇ ಆದದ್ದು ಒಂದು ನಂಬರ್ ಇರ್ತದೆ. ಆ ನಂಬರ್ಗಳನ್ನು ಉಪಯೋಗಿಸಿಕೊಂಡು ಕುಟುಂಬಗಳ ಸಂಖ್ಯೆಯನ್ನು ಅಳ್ಕೊಂಡು ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಅಲ್ಲಿ ಇವರು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಇವರ ಪದ್ಧತಿ ಯಾವ ಥರ ಇದೆ ಅಂದರೆ, ಆ ಮನೆಗೆ ಹೋಗೋದು, ಅಲ್ಲಿ ಇರ್ತಕ್ಕಂಥ ಪ್ರಮುಖರನ್ನ ಭೇಟಿಯಾಗೋದು, ಅವರ ಬಾಯಿಲೆ ನಿಮ್ಮ ಜಾತಿ ಯಾವುದು ಅಂತೇಳಿ ಕೇಳಿಕೊಂಡು ತಾವು ಬರ್ಕೊಳ್ಳೋದು. ಆಮೇಲೆ ಆರ್ಥಿಕ ಸಮೀಕ್ಷೆ ಮತ್ತು ಸಾಮಾಜಿಕ ಸಮೀಕ್ಷೆ ಅಂತಾರೆ. ಸಾಮಾಜಿಕ ಸಮೀಕ್ಷೆಯನ್ನು ಇವರು ಯಾವ ಥರ ಅವ್ರನ್ನ ಕೇಳ್ತಾರೋ ಗೊತ್ತಿಲ್ಲ. ಅವರ ಉದ್ಯೋಗ ಮತ್ತು ಶಿಕ್ಷಣಗಳನ್ನು ಕೇಳ್ಕೊಂಡು ಬರ್ಕೋತಿರ್ಬೋದು. ಇವನ್ನೆಲ್ಲ ಬರ್ಕೊಂಡ ನಂತರ ಆ ಬರೆದಂಥ ವರದಿಗೆ ಆ ವ್ಯಕ್ತಿಯ ಸಹಿಯನ್ನು ಸಹಿತ ಅವನೇ ಕೊಟ್ಟಿದ್ದಾನೆ ಇದನ್ನೆಲ್ಲ ಮಾಹಿತಿ ಅನ್ನೋದಕ್ಕೆ ಅವರು ಸಹಿ ತಗೋಬೇಕಲ್ಲ, ಅದನ್ನು ತಗೊಳ್ಳೋದು ಕಡ್ಡಾಯ ಅಲ್ಲ. ಆಮೇಲೆ ಹೋದಾಗ ಜಾತಿಯ ಪ್ರಮಾಣ ಪತ್ರವನ್ನು ಸಹಿತ ನೋಡೋದು ಕಡ್ಡಾಯವಲ್ಲ. ಈ ಥರ ಇವರು ಸಮೀಕ್ಷೆಯನ್ನು ಮಾಡುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ಇನ್ನೊಂದು ಸ್ವಾಗತಾರ್ಹವಾದಂಥ ವಿಷಯ ಅಂದರೆ, ಪ್ರತಿ ವ್ಯಕ್ತಿದು ಸಹಿತ ಆಧಾರ್ ಕಾರ್ಡಿನ ಸಂಖ್ಯೆಯನ್ನು ಇವರು ದಾಖಲು ಮಾಡ್ಕೋಬೇಕು ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತ ಮಾಡಿದ್ದಾರೆ. ಅದು ಭಾಳ ಸ್ವಾಗತಾರ್ಹವಾದಂಥ ವಿಷಯ. ಅಂದರೆ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ತಗೊಳಕ್ಕೆ ಹೋಗಿದ್ದಕ್ಕಾದ್ರೂ ಇವರು ಆ ಮನೆಗೆ ಭೇಟಿ ಕೊಟ್ಟಿರ ಅನ್ನುವಂಥದ್ದು ಒಂದು ನಂಬಬಹುದಾದಂಥ ವಿಶ್ವಾಸ ಇದೆ. ಈ ಒಂದು ಸ್ಥಿತಿಯಲ್ಲಿ ಜಾತಿಯನ್ನು ಇವರು ಬರ್ಕೋಬೇಕಾದಾಗ ಕೇಳಿ ಬರೀತಕ್ಕಂಥದ್ದಲ್ಲ. ಇದನ್ನು ನಮ್ಮ ವಾಹಿನಿ ಮುಖಾಂತರ ನಾವು ಪದೇ ಪದೇ ಹೇಳ್ತಾ ಇದ್ದೇವೆ. ಜಾತಿಯು ಪ್ರತಿ ವ್ಯಕ್ತಿಗೂ ಸಹಿತ ಅವರ ತಂದೆಯಿಂದ ಬಂದಿರತಕ್ಕಂಥ ಉಂಬಳಿ ಆಗಿದೆ. ಅದು ತಾಯಿಯಿಂದ ಬರುವುದಿಲ್ಲ, ತಂದೆಯಿಂದ ಬಂದಿರ್ತೈತಿ. ಆ ತಂದೆಗೆ ಅವರ ತಂದೆಯಿಂದ ಬಂದಿರ್ತೈತಿ. ಅಂದರೆ ಯಾರ್ದು ಯಾವ ಜಾತಿ ಅಂತಕ್ಕಂಥದ್ದು ಪೂರ್ವ ನಿಯೋಜಿತವಾದದ್ದು. ಅದಕ್ಕೆ ಇವರು ಇವರ ತಂದೆಯ ಜಾತಿಯನ್ನು ದಾಖಲೆ ಸಮೇತ ನೋಡಿ ಅದನ್ನು ದೃಢೀಕರಿಸಿ ಆಮೇಲೆ ದಾಖಲಿಸಿಕೊಂಡ್ರೆ ಅದು ಒಂದು ವೈಜ್ಞಾನಿಕವಾದಂಥ ದಾಖಲೆ ಆಗುತ್ತೆ. ಇವರು ಮತ್ತು ಹೋಗೋದು ಇದೇ ಥರ ಕೇಳೋದು ಆದ್ರೆ ಇದನ್ನೇ ಮಾಡಿದ್ದಾರೆ ಹಿಂದೆ. ಕಾಂತರಾಜ್ ಅವರ ಒಂದು 2015ರ ಸಮೀಕ್ಷೆ ಏನಿತ್ತು, ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ, ಅದನ್ನೇ ಈಗ ಮತ್ತೆ ಪುನರಾವರ್ತನೆ ಮಾಡುವಂಥ ಒಂದು ತಯಾರಿ ಇದೆ. ಇದರಲ್ಲಿ ವ್ಯತ್ಯಾಸ ಏನು ಅಂದರೆ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಒಂದಷ್ಟು ಪಡ್ಕೋಬೇಕು ಅಂತಕ್ಕಂಥದ್ದು ಇದೆ. ಆದರೆ ಜಾತಿಯನ್ನು ತಂದೆ ಜಾತಿಯನ್ನು ನೋಡ್ಕೊಂಡನ್ನ ದಾಖಲಿಸಬೇಕು ಅಂತಕ್ಕಂಥದ್ದು ನಿಯಮಾವಳಿಗಳಲ್ಲಿದೆ. ಸ್ವತಂತ್ರ ಪೂರ್ವದ ನಂತರ ನೀಡುವ ಮಾನದಂಡಗಳನ್ನು ಕಂದಾಯ ಇಲಾಖೆಯವರು ಕೆಲವೊಂದು ಜಾತಿಯನ್ನು ಗುರುತಿಸೋದಕ್ಕೆ ಕೆಲವೊಂದು ಮಾನದಂಡಗಳನ್ನು ಗುರುತಿಸಿಕೊಂಡಿದ್ದಾರೆ. ಅದೇ ಮಾನದಂಡಗಳ ಮೂಲಕ, ಅಂದರೆ ಅವ್ರ ಮಾನದಂಡ ಏನಂದ್ರೆ ಅವರ ತಂದೆ ಜಾತಿ ಯಾವುದು ಅನ್ನೋದನ್ನು ಹುಡುಕಿ ತೆಗೆದು ಅದನ್ನು ದೃಢೀಕರಿಸಿ ಆಮೇಲೆ ಅವ್ರ ಮಕ್ಕಳಿಗೆ ದಾಖಲಿಸ್ತಕ್ಕಂಥ ಒಂದು ಮಾನದಂಡವನ್ನು ಇದುವರೆಗೆ ಸ್ವತಂತ್ರ ನಂತರ ಇಲ್ಲಿಯವರೆಗೆ ಜಾತಿಯನ್ನು ಗುರುತಿಸುವಾಗ ಕೈಕೊಂಡು ಬಂದಿರತಕ್ಕಂಥ ಮಾನದಂಡ ಇದು. ಇದನ್ನೇ ಸಹಿತ ರಾಜ್ಯದ ಉಚ್ಚ ನ್ಯಾಯಾಲಯಗಳಾಗಲಿ ಅಥವಾ ಇತರೆ ನ್ಯಾಯಾಲಯಗಳಾಗಲಿ ಇದೇ ಮಾರ್ಗಸೂಚಿಯನ್ನು ಪರಿಗಣಿಸಬೇಕು ಅಂತೇಳಿ ಸಾಕಷ್ಟು ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲಿಯೂ ಸಹಿತ ಜಾತಿಯನ್ನು ಕೇಳಿ ಬರ್ಕೋಬೇಕು, ಅದನ್ನೇ ದೃಢೀಕರಿಸಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ. ಇದು ಮತ್ತೊಂದು ಅವೈಜ್ಞಾನಿಕವಾದಂಥ ಕ್ರಮ ಆಗಿದೆ. ಮೊನ್ನೆ ಜಾತಿ ಪಂಗಡ ನಿರ್ಣಯಕ್ಕೆ ಸ್ವತಂತ್ರ ಪೂರ್ವದ ದಾಖಲೆಗಳೇ ಸಾಕ್ಷಿ ಅಂಥೇಳಿ ಸುಪ್ರೀಂ ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ ಪ್ರಕರಣ ಸಂಖ್ಯೆ 277410/2024, ದಿನಾಂಕ 12/8/2025ರಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ಶ್ರೀ BR Gavai ಅವರು ತೀರ್ಪನ್ನು ನೀಡ್ತಾರೆ. ಏನಂದರೆ ಜಾತಿ ಪಂಗಡ ನಿರ್ಣಯ ಸ್ವತಂತ್ರ ಪೂರ್ವದ ದಾಖಲೆಗಳೇ ಸಾಕ್ಷಿ ಅಂತೇಳಿ. ಅಂದರೆ ಸುಪ್ರೀಂ ಕೋರ್ಟು ಇವರು ಯಾವಾಗ ದಾಖಲೆ ಇದನ್ನು ಮಾಡಿದ ಅಂದ್ರೆ ಸರ್ಕಾರ ಒಂದು ಆದೇಶವನ್ನು ಮಾಡಿತು ಈ ಇದನ್ನು ಮಾಡಲಿಕ್ಕೆ, ಏನು ಸಾಮಾಜಿಕ ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರ ಒಂದು ಆದೇಶ ಮಾಡ್ತೈತೆ. ಅದರ ಆದೇಶ ಸಂಖ್ಯೆ 289 BCA 2025, ದಿನಾಂಕ 13/8/25. ಇವರು 13ಕ್ಕೆ ಮಾಡ್ತಾರೆ. 12ನೇ ತಾರೀಕಿನ ದಿನ ಇದೇ ವಿಷಯವಾಗಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ನೀಡ್ತೈತೆ. ಏನಂತಂದ್ರೆ, ಪೂರ್ವ ಅಂದರೆ ಜಾತಿ ಮತ್ತು ಪಂಗಡ ನಿರ್ಣಯಕ್ಕೆ ಸ್ವತಂತ್ರ ಪೂರ್ವದ ದಾಖಲೆಗಳೇ ಸಾಕ್ಷಿ ಅಂತೇಳಿ ಈ ಒಂದು ತೀರ್ಪಿನಲ್ಲಿ 12/8/2025ರ ತೀರ್ಪಿನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ. ಅಂದರೆ ಜಾತಿಯನ್ನು ತಂದೆಯಿಂದ ನೋಡಬೇಕು, ಅವರ ಪೂರ್ವಜರಿಂದ ನೋಡಬೇಕು. ಸ್ವತಂತ್ರ ಪೂರ್ವದ ದಾಖಲೆಗಳೇ ಸಾಕ್ಷಿ ಅಂತ ಯಾಕೆ ಹೇಳಿದರು ಅಂತಂದರೆ, ಸ್ವತಂತ್ರ ಪೂರ್ವದಲ್ಲಿ ಯಾವುದೇ ಜಾತಿಗೆ ಮೀಸಲಾತಿ ಆಮಿಷಗಳು ಇರಲಿಲ್ಲ. ಅಂದರೆ ಅವರು ಇದ್ದದ್ದನ್ನು ಭರಿಸ್ತಾ ಇದ್ರು. ಈಗೇನಾಗಿದೆ ಅಂದರೆ, ಮೀಸಲಾತಿ ಆಮಿಷಗಳು ಎಲ್ಲೆಡೆ ಇರೋದ್ರಿಂದ ನೈಜವಾದಂಥ ದಾಖಲೆಯನ್ನು ಯಾರೂ ಬರ್ಸೋಕೆ ಹೋಗೋದಿಲ್ಲ. ಈಗ ನೋಡ್ರಿ ನೀವು ಇಲ್ಲಿ ಇವರು ಯಾರು ಕೋಲಾರದವರು ಒಬ್ಬರು ಶಾಸಕರು ಮೀಸಲಾತಿ ವಿಷಯದಲ್ಲಿ ಅವರು ತಪ್ಪು ಪ್ರಮಾಣ ಪತ್ರವನ್ನು ನೀಡಿ MLA ನಿಂತು ಆಯ್ಕೆಯಾಗಿದ್ದಾರೆ. ಅವರು ಪ್ರಮಾಣ ಪತ್ರ ನೀಡಿದ್ದು ತಪ್ಪು ಅಂಥೇಳಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಆಲ್ರೆಡಿ ತೀರ್ಪು ನೀಡಿದೆ. ಅವ್ರ ಮೇಲೆ ಕ್ರಮ ಜರುಗ್ತಾ ಇದೆ. ಅಂದರೆ MLA ನಿಂದಿರುವಂಥವ್ರನ್ನ ಸಹಿತ ತಪ್ಪು ಪ್ರಮಾಣ ಪತ್ರಗಳನ್ನು ಪಡ್ಕೊಂಡು ಸರ್ಕಾರಕ್ಕೆ ಅಥವಾ ಚುನಾವಣಾ ಆಯೋಗಕ್ಕೆ ಹಾಜರು ಮಾಡಿ MLAಗಳಾಗಿದ್ದಾರೆ. ಅಂದಾಗ ಇವರೇ ಹೋಗಿ ಮನೆಗೆ ಹೋಗಿ ಅವ್ರನ್ನ ಕೇಳೋದು, ಅವ್ರ ದಾಖಲೆಗಳನ್ನು ನೋಡೋದನ್ನ ಅವ್ರ ಬಾಯಲ್ಲಿ ಕೇಳೋದು, ಆಮೇಲೆ ಅವ್ರ ಹೇಳಿಕೆಗೆ ಬುಡಕ ಅವ್ರದ್ದು ಸಹಿಯನ್ನು ತಗೊಳ್ಳೋಂಗಿಲ್ಲ ಅಂತಂದ್ರೆ ನೈಜವಾದಂಥ ಮಾಹಿತಿ ಹೆಂಗೆ ಹೊರಗೆ ಬರ್ತೈತಿ? ಇದೆಲ್ಲ ಮತ್ತು ಅವೈಜ್ಞಾನಿಕವಾಗಿ ಆಗತ್ತೆ, ಸರಿಯಾಗಿ ಆಗೋದಿಲ್ಲ. ಅದಕ್ಕಾಗಿ ನಾನು ಹಿಂದುಳಿದ ವರ್ಗದ ಆಯೋಗವನ್ನು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು, ಹಿಂದುಳಿದ ವರ್ಗಗಳ ಆಯೋಗದ ಮುಖ್ಯಸ್ಥರಾಗಿರ್ತಕ್ಕಂಥ ಸಚಿವರಾದಂಥ ಶ್ರೀ ತಂಗಡಿಗಿ ಅವರನ್ನು ನಾನು ಇನ್ನೊಂದು ಸಲ ವಿನಂತಿ ಮಾಡ್ಕೋತೀನಿ. ಜಾತಿಯ ವಿಷಯವನ್ನು ನೀವು ಕೋಡ್ ನಂಬರ್ ಕೊಡೋದು, ಹೆಸರು ಬದಲಿ ಮಾಡೋದು, ಇಂಗ್ಲೀಷ್ನಾಗ ಹಾಕೋದು, ಕನ್ನಡದಾಗ ಹಾಕೋದು, ಅದನ್ನೇ ರಿಪೀಟ್ ಮಾಡುವಂಥದ್ದು, ಇಂಥ ಕ್ರಮಗಳನ್ನು ಮಾಡೋದಕ್ಕಿಂತಲೂ ಅವರ ಜಾತಿಯ ಸ್ವತಂತ್ರ ಪೂರ್ವದ ದಾಖಲೆಗಳನ್ನು ನೋಡ್ರಿ. ಇರಲಿಲ್ಲ ಅಂತಂದರೆ ಅವರ ತಂದೆಯ ಜಾತಿ ಯಾವುದು ಅದನ್ನೇ ಅವ್ರ ಮಕ್ಕಳಿಗೆ ದಾಖಲಿಸ್ತಕ್ಕಂಥ ಒಂದು ಕ್ರಮವನ್ನು ಈಗಾಗಲೇ ಎಲ್ಲ ತಹಸೀಲ್ದಾರ್ಗಳು, ಕಂದಾಯ ಇಲಾಖೆಯವರು ಜಾತಿಯ ವಿಷಯದಲ್ಲಿ ಇದೇ ಮಾನದಂಡವನ್ನು ಅನುಸರಿಸ್ಕೊಂಡು ಬಂದಿದ್ದಾರೆ. ಈಗ ಯಾಕೆ ಇದನ್ನು ನೀವು ಕೇಳಿ ಬರೆಯುವುದು ಅಂತ ಕೆಲಸಕ್ಕೆ ಹೋಗ್ತೀರಿ? ಒಮ್ಮೆ ಮಾಡ್ತಾ ಇದ್ದೀರಲ್ಲ, ಸ್ಪಷ್ಟವಾಗಿ ಮಾಡಿ. ಮಾಡಿದ ಒಂದು ದೃಢೀಕೃತ ಮಾಹಿತಿಯನ್ನು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವಂಥ ಕೆಲಸ ಮಾಡಿ. ಒಮ್ಮೆ ಶಾಶ್ವತವಾಗಿ ಮುಗಿದು ಹೋಗಿಬಿಡಲಿ. ಯಾರ ಜಾತಿ ಯಾವುದು ಅನ್ನೋದು ಅವರ ಆಧಾರ್ ಕಾರ್ಡ್ನಲ್ಲಿ ಸ್ಪಷ್ಟವಾಗಿ ಬರಲಿ. ಅವರ ಧರ್ಮ ಯಾವುದು, ಅವರ ಜಾತಿ ಯಾವುದು, ಅವರ ಉಪಜಾತಿ ಯಾವುದು, ಅವರ ಶಿಕ್ಷಣ ಏನಾಗಿದೆ, ಅವರ ಉದ್ಯೋಗ ಏನಾಗಿದೆ, ಅವರ ರಕ್ತದ ಗುಂಪು ಏನಾಗಿದೆ, ಅವರ ಹೆಂಡತಿ ಹೆಸರು, ಇನ್ನಿತರ ಎಲ್ಲ ದಾಖಲೆಗಳನ್ನು ಸಹಿತ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡಿದ್ದೇ ಆದಲ್ಲಿ ತಾವು ಮಾಡ್ತಾ ಇರತಕ್ಕಂಥ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆನೂ ಆಗತ್ತೆ, ಜಾತಿಯ ಗಣತಿನೂ ಆಗತ್ತೆ, ಜನಗಣತಿನೂ ಆಗತ್ತೆ, ನಿಮಗೆ ಬೇಕಾದಂಥ ಮಾಹಿತಿಗಳು ಸಹಿತ ಅದರಲ್ಲಿ ಲಭ್ಯ ಆಗ್ತವೆ. ಇದಕ್ಕೆ ಪದೇ ಪದೇ ಖರ್ಚು ಮಾಡೋದು ಸರಿಯಾದ ಕ್ರಮ ಅಲ್ಲ. 2015ರಲ್ಲಿ 165 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ರಿ. ಈಗ ಮೊನ್ನೆ ಒಳ ಮೀಸಲಾತಿಗಾಗಿ 190 ಕೋಟಿ ರೂಪಾಯಿ ಖರ್ಚು ಮಾಡಿದ್ರಿ ಅಂತೇಳಿ ಮಾಹಿತಿ ಬಂದಿದೆ. ಈಗ ಈ ಸಮೀಕ್ಷೆಗೆ 2025ರ ಇದು ಸಾಮಾಜಿಕ ಮತ್ತು ಸಮೀಕ್ಷೆ ಅಂತ ಹೇಳ್ಕೊಂಡು ಮಾಡ್ತಾ ಇರ್ತಕ್ಕಂಥ ಜಾತಿಯ ಗಣತಿ ಅನ್ನದೇ, ಇದಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ಅಂತಕ್ಕಂಥದ್ದು ಇನ್ನೂ ಸ್ಪಷ್ಟ ಆಗಬೇಕಾಗಿದೆ. ಈಗಾಗಲೇ ನೀವೇ ಹೇಳಿದ್ರಿ, 1,65,000 ಗಣತಿದಾರರನ್ನು ಇದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೇವೆ. ಇದು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೆ ಇದು ನಡೀತಾ ಇದೆ ಅಂತಕ್ಕಂಥ ವಿಷಯವನ್ನು ಎಲ್ಲೆಡೆ ಹೇಳ್ಕೊಂಡಿದ್ದೀರಿ. ಇದನ್ನ ಹೇಳ್ತಾ ಇದ್ದೀರಲ್ಲ, ಇದಕ್ಕೆ ಯಾಕೆ ಸುಮ್ಮನೆ ಖರ್ಚು ಮಾಡ್ತೀರಿ? ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಕೊಳ್ಳೋದಕ್ಕೆ ದೃಢೀಕೃತ ದಾಖಲೆಯೊಂದಿಗೆ ಧರ್ಮ, ಜಾತಿ, ಉಪಜಾತಿಗಳನ್ನು ದಾಖಲಿಸುವ ಸಲುವಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಿಬಿಟ್ರೆ ಅವರೇ ಮಾಡ್ಕೋತಾರೆ. ಅದೊಂದು ಸ್ಪಷ್ಟವಾದಂಥ ದಾಖಲೆ ಆಗತ್ತೆ. ಎಲ್ಲರಿಗೂ ಅವರವ್ರ ಜಾತಿ ಯಾವುದು ಅನ್ನೋದು ದಾಖಲೆ ಒಳಗೆ ಸೇರ್ಬೇಕಾಗಿದ್ದು ಅವರವ್ರ ಇಚ್ಛೆ ಆಗಿದೆ. ಅದನ್ನ ನೀವು ಇದು ಒಂದೇ ಜಾತಿಗೆ ಸೀಮಿತವಾದದ್ದಲ್ಲ, ಎಲ್ಲ ಜಾತಿಯವರಿಗೂ ಸಹಿತ ಅವರ ತಂದೆಯಿಂದ ಬಂದಿರತಕ್ಕಂಥ ಜಾತಿಯನ್ನೇ ದಾಖಲಿಸಿ ಅದನ್ನ ಆಧಾರ್ ಕಾರ್ಡ್ನಲ್ಲಿ ನಮೂದಿಸಬೇಕು ಅಂತಕ್ಕಂಥದ್ದೇ ನಮ್ಮ ವಾಹಿನಿಯ ಒಂದು ಬೇಡಿಕೆ ಆಗಿದೆ. ಅದಕ್ಕಾಗಿ ತಾವುಗಳು ಇದನ್ನ ಮತ್ತು ಮಾಡೋದು ಮತ್ತು ಇದ್ರ ಬಗ್ಗೆ ಖರ್ಚು ಮಾಡೋದು, ಸಾರ್ವಜನಿಕ ದುಡ್ಡನ್ನು ಸುಮ್ಮನೆ ವ್ಯಯ ಮಾಡೋದು ಸರಿಯಾದ ಕ್ರಮ ಆಗೋದಿಲ್ಲ. ಅದಕ್ಕಾಗಿ ಈಗ ನೋಡ್ರಿ, ನಮ್ಮಲ್ಲೇನೆ ಲಿಂಗಾಯತ ಸಮಾಜದಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ ಅಂತ ಕೆಲವರು ಹೇಳ್ತಾರೆ, ಕೆಲವರು ಲಿಂಗಾಯತ ಅಂತ ಬರೆಸಿ ಅಂತ ಇನ್ನೂ ಉಳಿದವ್ರು ಹೇಳ್ತಾರೆ, ಇನ್ನು ಉಳಿದವರು ನಿಮ್ಮ ನಿಮ್ಮ ಜಾತಿಯನ್ನ ಹಿಂದೂ ಅಂತ ಬರೆಸಿ, ನಿಮ್ಮ ಜಾತಿಯನ್ನ ಬರೆಸಿ ಅಂದ್ರೆ ಮೀಸಲಾತಿ ಸಿಗ್ತೈತಿ ಅಂತ ಹೇಳ್ತಾರೆ. ಈಗ ಹಿಂದಿನ ಒಂದು ನಾವು ನೋಡಿಲ್ಲಾಗಿ ಒಳ ಮೀಸಲಾತಿ ವಿಷಯ ಬಂದಾಗ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದರು, ಬೇಡ ಜಂಗಮ ಸಮಾಜ ಅಷ್ಟೇ ಒಂದು 2,500ರಿಂದ 3,000 ಜನ ಇದ್ರು, ಈಗ ನೋಡಿದರೆ 4.5 ಲಕ್ಷ ಜನ ಆಗಿದ್ದಾರೆ ಅಂಥೇಳಿ. ಈಗ ನೀವು ಮೊನ್ನೆ ಮಾಡಬೇಕಾದ್ರೆ ಒಳ ಮೀಸಲಾತಿಯನ್ನು ಮಾಡುವಾಗ ಅವ್ರನ್ನ ಕೇಳಿದರೆ ಆದಷ್ಟು ಜಂಗಮರೆಲ್ಲರೂ ಬೇಡ ಜಂಗಮ ಅಂತಾನೆ ಬರ್ಸಿದ್ದಾರೆ. ಅಂದಮೇಲೆ ನೀವು ಹೇಳಿದ ಪ್ರಕಾರ ಮತ್ತೆ 4 ಲಕ್ಷ ಆಯ್ತು ಅದು. ಮತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋಗುವಂಥದ್ದು, ಅವ್ರನ್ನ ಸಂಖ್ಯೆ ಬಲಕ್ಕಷ್ಟ ನೀವು ಉಪಯೋಗಿಸ್ಕೊಳ್ಳುವಂಥದ್ದು, ಇದು ಸರಿಯಾದ ಕ್ರಮ ಅಲ್ಲ. ಅದಕ್ಕಾಗಿ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಸ್ವತಂತ್ರ ಪೂರ್ವದ ಜಾತಿಯನ್ನು ದಾಖಲೆಯನ್ನು ಪರಿಗಣಿಸಿ, ಅವರ ತಂದೆಯ ಜಾತಿಯ ದಾಖಲೆಯನ್ನು ಪರಿಗಣಿಸಿ ಅವರ ಮಕ್ಕಳಿಗೆ ಜಾತಿ ದಾಖಲೆಯನ್ನು ನಮೂದು ಮಾಡ್ತಕ್ಕಂಥ ಕೆಲಸ ಸಮರೋಪಾದಿಯಲ್ಲಿ ಆಗಬೇಕು. ಇದು ಒಂದು ಸಲ ಆಗಬೇಕು. ಅಂದರೆ ಅವನ ಉಪಜಾತಿ ಯಾವುದು, ಅವನ ಮುಖ್ಯ ಜಾತಿ ಯಾವುದು, ಅವನ ಧರ್ಮ ಯಾವುದು ಅನ್ನೋದ್ರ ಸ್ಪಷ್ಟೀಕರಣ ಗೊತ್ತಾಗತ್ತೆ. ಅದನ್ನೇ ದೃಢೀಕೃತ ಮಾಹಿತಿಯನ್ನು ತಗೊಂಡು ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡಿಬಿಟ್ರೆ ಅವನಲ್ಲಿ ಶಾಶ್ವತವಾದಂಥ ಒಂದು ಜಾತಿ ದಾಖಲೆ ಆಗತ್ತೆ. ಅದರ ಸಲುವಾಗಿ ಇದನ್ನು ಈ ಆಧಾರ್ ಕಾರ್ಡ್ನಿನ ಮೂಲಕ ಮಾಡಬೇಕು. ದೃಢೀಕೃತ ಜಾತಿಯ ದಾಖಲೆಯನ್ನು ಅವರ ತಂದೆಯ ಮೂಲಕ ಪಡ್ಕೊಂಡು ಅದನ್ನು ದಾಖಲಿಸುವಂಥ ಕೆಲಸ ಆಗಬೇಕು. ಪ್ರತಿ ಮನೆಗೆ ಹೋದಾಗ ಜಾತಿಯ ದಾಖಲೆಯನ್ನು, ಅಂದ್ರೆ ಅವರ ತಂದೆಯ ಜಾತಿಯ ದಾಖಲೆಯನ್ನು ನೋಡಿ ಅವ್ರು ಯಾವ ಜಾತಿ ಅಂತ ಕನ್ಫರ್ಮ್ ಮಾಡಿಕೊಂಡು ಬರ್ಕೊಳ್ಳುವಂಥ ಕೆಲಸ ಆಗಲಿ, ಅಥವಾ ಹಾಗೆ ಯಾರು ಹೇಳಿಕೆ ಕೊಟ್ಟಿರ್ತಾರಲ್ಲ, ಹೇಳಿಕೆ ಕೊಟ್ಟವರು ಸಹಿ ತಗೊಳ್ಳುವಂಥ ಕೆಲಸ ಆಗಲಿ ಆಗಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.